ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂದರೆ, ಇ ಶ್ರಮ್ ಕಾರ್ಡ್ ಅಂದರೆ ಏನು, ಈ ಇ ಶ್ರಮ್ ಕಾರ್ಡನ್ನು ಎಲ್ಲಿ ಮಾಡಿಸ್ಬೇಕು, ಇದರಿಂದ ಆಗುವ ಅನುಕೂಲಗಳೇನು, ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದೆ. ನೀವು ಇದಕ್ಕಿಂತ ಮೊದಲು ಏನು ಮಾಡಬೇಕು ಅಂದರೆ, ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ಕೊಡಿ ಹೇಗಿತ್ತು ಅಂತ. ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಒಂದು ಲೈಕ್ ಮಾಡೋದು ನನಗೆ ಪ್ರೋತ್ಸಾಹ ನೀಡಿದ ಹಾಗೆ. ನಾನು ನಿಮಗೆ ಮೊನ್ನೆ ದಿವಸ ಹೇಳಿದ್ದೆ ಏನು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಬೇಕು, ಹೊಸ ರೇಷನ್ ಕಾರ್ಡ್ನ ಮಾಡಿಸ್ಬೇಕು, ಹೆಸರನ್ನು ಸೇರಿಸ್ಬೇಕು, ಇನ್ನೇನಾದರೂ ಕೆಲಸಗಳನ್ನು ನೀವು ರೇಷನ್ ಕಾರ್ಡ್ ಮೇಲೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ಈ ಶ್ರಮ್ ಕಾರ್ಡು ಇ ಶ್ರಮ್ ಕಾರ್ಡ್ ಬೇಕೇ ಬೇಕು ಅಂತ ನಿಮಗೆ ಹೇಳಿದ್ದೆ. ಕೆಲವರೆಲ್ಲ ಕೇಳ್ತಿದ್ರಿ, ಇ ಶ್ರಮ್ ಕಾರ್ಡ್ ಅಂದ್ರೆ ಏನು, ಅದರಿಂದ ಏನು ಉಪಯೋಗ, ಅದನ್ನು ಎಲ್ಲಿ ಮಾಡಿಸೋದು, ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಕ್ಕೆ ಇವತ್ತಿನ ವಿಡಿಯೋನ ಇ ಶ್ರಮ್ ಕಾರ್ಡ್ ಬಗ್ಗೆನೇ ಮಾಹಿತಿ ಕೊಡೋಕ್ಕೆ ಅಂತ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಇದನ್ನ ಮೋದಿಯವರು ಜಾರಿಗೆ ತಂದರು, ಏನು ಅಂತ ಫುಲ್ ಡೀಟೇಲ್ಸ್ನ ಕೊಡ್ತೀನಿ ನೋಡಿ, ಈಗ ಎಲ್ಲೂ ಮಿಸ್ ಮಾಡಬೇಡಿ. ಈ ಇ ಶ್ರಮ್ ಕಾರ್ಡು ಏನಪ್ಪಾ ಅಂತ ಹೇಳಿದ್ರೆ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಅಂತಾನೆ ಮಾಡಿದಂತಹ ಕಾರ್ಡ್ ಆಗಿದೆ. ಅಸಂಘಟಿತ ಕಾರ್ಮಿಕರು ಅಂದ್ರೆ ಯಾರು? ನಾವುಗಳು. ನಾವುಗಳು ಅಂದ್ರೆ ಏನು ಕೆಲಸ ಮಾಡ್ತೀವಿ? ಕಟ್ಟಡ ಕೆಲಸ ಮಾಡ್ತೀವಿ, ಗಾರೆ ಕೆಲಸ, ಬೀದಿ ಬದಿ ವ್ಯಾಪಾರ ಮಾಡ್ತೀವಿ, ಜಮೀನುಗಳಲ್ಲಿ ಕೆಲಸ ಮಾಡ್ತೀವಿ. ನರೇಗಾ ಯೋಜನೆಯಡಿ ನಿಮಗೆ ಗೊತ್ತಿದೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡ್ತೀವಿ. ಅದು ನಮಗೆ ಸಂಘಟನೆ ಇರಲ್ಲ, ಬೀದಿ ಬದಿ ವ್ಯಾಪಾರಿಗಳಾಗಿರ್ತೀವಿ. ಹಲವಾರು ಬರ್ತವೆ. ಇದು ಹೇಳ್ತಾ ಹೋದ್ರೆ ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋ ಆಗುತ್ತೆ, ನೀವುಗಳು ಅಲ್ಲಿ ತನಕ ನೋಡಲ್ಲ ನೀವು. ಅದಕ್ಕೋಸ್ಕರ ನಾನು ಶಾರ್ಟ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ಯಾವುದು ಸಂಘಟಿತವಾಗಿ ಇಲ್ಲದ ಕಾರ್ಮಿಕರನ್ನ ಇದು ಅನುಕೂಲ ಮಾಡಿಕೊಡುತ್ತೆ. ಅಸಂಘಟಿತವಾಗಿ ಅಂತೇಳಿದ್ರೆ ಎಲ್ಲೂ ಗುಂಪುಗಾರಿಕೆ ಇರಲ್ಲ, ಇದಕ್ಕೆ ಅಂತಲೇ ಒಂದು ಸಂಸ್ಥೆ ಇರಲ್ಲ, ಇದಕ್ಕೆ ಅಂತಲೇ ಒಂದು ಇಲಾಖೆ ಇರಲ್ಲ, ಇದಕ್ಕೆ ಅಂತಲೇ ಒಂದು ಸ್ವಂತ ಕಟ್ಟಡ ಇರಲ್ಲ. ನೀವೆಲ್ಲರೂ ಅಸಂಘಟಿತ, ಸಂಘಟನೆ ಇಲ್ಲದಂತಹ ಕಾರ್ಮಿಕರಾಗಿರ್ತೀರ. ರೈತರು ಸಹ ಬರ್ತೀರ. ರೈತರುಗಳು ಏನು ಇದು ಇದು ಯೋಜನೆ, ಇದರಿಂದ ಪ್ರಯೋಜನ ಏನು? ಸಾಮಾಜಿಕ ಭದ್ರತಾ ಯೋಜನೆ ಸಿಗುತ್ತೆ ನೋಡಿ, ಹಲವಾರು ಸಾಮಾಜಿಕ ಭದ್ರತಾ ಯೋಜನೆ ಸಿಗುತ್ತೆ. ಇನ್ಸೂರೆನ್ಸ್ ಮಾಡಿಸ್ಬೋದು, ಹಣಕಾಸಿನ ನೆರವು ತಗೋಬೋದು, ಅದು ಅಲ್ಲದೆ ಅಭಿವೃದ್ಧಿ ಕಾರ್ಯಗಳನ್ನು ನೀವು ಮಾಡ್ಬೋದು, ಕಲ್ಯಾಣ ಕಾರ್ಯಕ್ರಮಗಳ. ಇದಕ್ಕೋಸ್ಕರನೇ ಮೋದಿಜಿಯವರು ನಿಮಗೆ ಇ ಶ್ರಮ್ ಕಾರ್ಡ್ ಮಾಡಿಸಿ ಅಂತ ಹೇಳಿದ್ದು. ಮೋದಿ ಸರ್ಕಾರದ ಬಂದ ಮೇಲೇನೆ ಈ ಯೋಜನೆ ಜಾರಿಗೆ ಬಂತು ಅಂತ ಹೇಳ್ಬೋದು. ಇದನ್ನ ಎಲ್ಲಿ ಆದ್ರೂ ಬಂತು. ಇದನ್ನ ಎಲ್ಲಿ ರಿಜಿಸ್ಟರ್ ಮಾಡಿಸೋದು?
ಇದನ್ನು ಎಲ್ಲಿ ಅಪ್ಲಿಕೇಶನ್ ಹಾಕೋದು, ಯಾವ ರೀತಿ ಹಾಕೋದು ಅಂತ ಬಂದರೆ ಇ ಶ್ರಮ್ ಪೋರ್ಟಲ್ ಅಂತಲೇ ಇರುತ್ತೆ, ಅಲ್ಲಿ ನೀವು ಹಾಕಬೇಕಾಗತ್ತೆ ಅರ್ಜಿಯನ್ನು. ಇಲ್ಲ ನನಗೆ ಗೊತ್ತಾಗಲ್ಲ ಅಲ್ಲಿ ಹಾಕ್ಲಿಕ್ಕೆ ಅಂದರೆ ನಿಮ್ಮ ಸರ್ವಿಸ್ ಸೆಂಟರ್ ಅಂದರೆ C S C common service ಸೆಂಟರ್ಗೆ ಹೋಗಿ ಹಾಕಿಸ್ಬೋದು. ನೀವು ಬೆಂಗಳೂರುಗರ ಆಗಿದ್ರೆ ಕರ್ನಾಟಕವನ್ನು ಬೆಂಗಳೂರು ಇರುತ್ತೆ. ನೀವು ಅದರ್ವೈಸ್ ಎಲ್ಲ ಕಡೆ ನೀವು ಇದ್ದೀರಾ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ನೀವು ಹಾಕೋಬೋದು. ಈ ಸಿ ಎಸ್ ಸಿ ಸೆಂಟರ್ಗಳಿಂದ ನೀವು ಮಾಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ನೋಡಿ. ಇದು ಈ ಶ್ರಮ್ ಕಾರ್ಡ್ ಮಾಡಲಿಕ್ಕೆ ಏನು ಬೇಕು, ನಾವು ಯಾವ ಹುದ್ದೆ ಮಾಡ್ತಾ ಇದೀವಿ, ಇದಕ್ಕೆ ಬೇಕಾಗಿರೋದು ಹೆಚ್ಚಿಗೆ ಏನು ಬೇಕಿಲ್ಲ. ಆಧಾರ್ ಕಾರ್ಡ್ ಒಂದು, ಬ್ಯಾಂಕ್ ಖಾತೆ ವಿವರ, ಮೊಬೈಲ್ ಸಂಖ್ಯೆ ಅಷ್ಟು ಮಾತ್ರ ಸಾಕು. ಸಿ ಎಸ್ ಸಿ ಸೆಂಟರ್ಗಳಲ್ಲಿ ನಿಮಗೆ ಒಂದು ಅರ್ಜಿ ಕೊಡ್ತಾರೆ, ಆ ಅರ್ಜಿಯಲ್ಲಿ ಫಿಲಪ್ ಮಾಡಬೇಕು. ಫಿಲಪ್ ಮಾಡಿ ನಾವು ಏನು ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಈ ರೀತಿ ಕಾರ್ಡನ್ನು ಮಾಡಿಕೊಡ್ತಾರೆ. ಇದು ಈ ಶ್ರಮ್ ಕಾರ್ಡು. ಇದು ಒಬ್ಬ ವ್ಯಕ್ತಿ ಇದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ನಾಲ್ಕು ನಾಲ್ಕು ಎಂಟು ನಾಲ್ಕು ಹನ್ನೆರಡು ಹನ್ನೆರಡು ಅಂಕೆಗಳು ಅಂದರೆ ಸೇಮ್ ನಿಮಗೆ ಒಂದು ಆಧಾರ್ ಕಾರ್ಡ್ ಸಂಖ್ಯೆ ಹಾಗೇನೆ ಕೊಡ್ತಾರೆ. ಇಲ್ಲಿ ನೋಡಿ, ಲೇಬರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅಗ್ರಿಕಲ್ಚರು, ಫೋನ್ ನಂಬರ್ ಅವ್ರದ್ದು, ಅವರ ಅಡ್ರೆಸ್. ಇದೊಂದು ಕಾರ್ಡ್ ಇತ್ತು ಅಂತ ಹೇಳಿದ್ರೆ ನೀವು ಈಗ ನೋಡಿ ಲಾಕ್ಡೌನ್ ಬಂತು, ಕೊರೋನಾ ಟೈಮಲ್ಲಿ ಈ ಕಾರ್ಡ್ ಮಾಡಿಸ್ಕೊಂಡಿದ್ರಿ ನೀವು, ಇದರಿಂದ ಎಷ್ಟೊಂದು ಅನುಕೂಲ ಆಯಿತು ಗೊತ್ತಾ, ಇದರಿಂದ ಎಷ್ಟೊಂದು ಲಾಭ ಪಡೆದ್ರು ಗೊತ್ತಾ? ಅದಕ್ಕೆ ಹೇಳೋದು, ನೀವು ಅಸಂಘಟಿತ ಕಾರ್ಮಿಕರಾಗಿದ್ದರೆ ಹಿಂದೆ ನಿಮ್ಮ ಸಿ ಎಸ್ ಸಿ ಸೆಂಟರು ಅಥವಾ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ಈ ಶ್ರಮ್ ಕಾರ್ಡನ್ನು ಮಾಡಿಸ್ಕೊಳ್ಳಿ, ಇದು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇನ್ನೂ ಹೇಳ್ತಾ ಹೋಗ್ತೀನಿ, ಒಂದು ನಿಮಿಷ ಇರಿ. ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂದರೆ ಈ ಶ್ರಮ್ ಕಾರ್ಡ್ ಬೇಕೇ ಬೇಕು ಅಂತ ನೋಡಿ. ಈ ಶ್ರಮ್ ಕಾರ್ಡ್ ಇತ್ತು ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ಸುಲಭವಾಗಿ ಆರಾಮಾಗಿ ಮಾಡಿಕೊಡ್ತಾರೆ. ಸೇಮ್ ಈ ಶ್ರಮ್ ಕಾರ್ಡು ನಿಮಗೆ ಆಧಾರ್ ಕಾರ್ಡ್ ಇದ್ದ ಹಾಗೇನೆ ಬರುತ್ತೆ. ಹನ್ನೆರಡು ಅಂಕಿ ನಂಬರ್ ಕೊಡ್ತಾರೆ ನಿಮಗೆ. Life line long life long ಅಂತ ಹೇಳಿದ್ರೆ ಜೀವನ ಪೂರ್ತಿ ನಿಮಗೆ ಆ ಕಾರ್ಡು ರನ್ನಿಂಗಲ್ಲಿರುತ್ತೆ. ಒಟ್ಟಿನಲ್ಲಿ ನೀವು ಈ ಶ್ರಮ್ ಕಾರ್ಡ್ ಮಾಡಿಸೋದನ್ನ ಮರಿಬೇಡಿ. ನೀವು ಈ ಶ್ರಮ್ ಕಾರ್ಡ್ ಇತ್ತು ಅಂದರೆ ನಿಮ್ಮ ರೇಷನ್ ಕಾರ್ಡ್ನ ಮಾಡಿಸೋದು ಸುಲಭ ಆಗುತ್ತೆ. ಈ ಶ್ರಮ್ ಕಾರ್ಡಿಗೆ ಬೇಕಾಗಿರೋದು ಇಷ್ಟೇ, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಫೋನ್ ನಂಬರ್, ನಿಮ್ಮ ಅಡ್ರೆಸ್ಸು, ನೀವು ಏನು ಕೆಲಸ ಮಾಡ್ತೀರಾ ಅಂತ. ಇದನ್ನು ಎಲ್ಲಿ ಮಾಡಿಸ್ಬೇಕು ಅಂದರೆ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟ್ರಲ್ಲಿ ಮಾಡಿಸ್ಬೋದು, ಇಲ್ಲ ಸಾಮಾನ್ಯ ಸೇವಾ ಕೇಂದ್ರ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಮಾಡಿಸ್ಬೋದು, ಕರ್ನಾಟಕ ಒನ್ನಲ್ಲಿ ಮಾಡಿಸ್ಬೋದು, ಬೆಂಗಳೂರು ಒನ್ನಲ್ಲಿ ಮಾಡಿಸ್ಬೋದು. ನಿಮಗೆ ಏನಾದರೂ ಕಂಪ್ಯೂಟರ್ ನಾಲೆಡ್ಜ್ ಇತ್ತು ಅಂತ ಹೇಳಿದ್ರೆ ನೀವೇ ಸಹ ಇ ಶ್ರಮ್ ಪೋರ್ಟಲ್ ಅಲ್ಲಿ ಹೋಗಿ ಮಾಡ್ಕೋಬಹುದು. ಈ ರೀತಿಯಾಗಿ ಇ ಶ್ರಮ್ ಕಾರ್ಡ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋನ ನೋಡಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನ, ಮಾಹಿತಿಗಳನ್ನ ಹಾಕ್ತಾ ಹೋಗ್ತೀನಿ ಅಂತ ನನ್ನ ಮಾತುಗಳನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.